ನಮಸ್ಕಾರ ಸ್ನೇಹಿತರೆ, ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನಾವು ಏನೋ ಒಂದು ಎಫರ್ಟ್ ಹಾಕಿ ವಿಡಿಯೋಸ್ ಮಾಡಿರ್ತೀವಿ, ಅದ್ರ ತಕ್ಕನಾಗ ಪ್ರತಿಫಲ ಸಿಕ್ಕಿದ್ರೆ ನಮಗೆ ಮತ್ತೆ ಮುಂದೆ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾವು ಅದೇ ಥರ ವಿಡಿಯೋಸ್ ಮಾಡ್ತೀವಿ. ಅಯ್ಯಪ್ಪ, ಈ ಲಕ್ಷ್ಮಕ್ಕನ ಕತೆ ಕಟ್ಕೊಂಡು ನೆನ್ನೆ ಹೋಗಿದ್ದಕ್ಕೆ ಚಿರತೆ ಬಾಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾ ಇದ್ದು, ಹೆಂಗೋ ಹಂಗೋ ಹಿಂಗೋ ತಪ್ಪಿಸ್ಕೊಂಡು ಬಂದ್ಬಿಟ್ವಿ. ಇನ್ನು ಬುದ್ಧಿ ಇರೋರಾದ್ರೆ ಯಮ್ಮನ್ ಮಾತು ಕೇಳ್ಬಿಟ್ಟು ಎಲ್ಗೂ ಹೋಗ್ಬಾರ್ದು ಯಮ್ಮನ್ ನಂಬ್ಕೊಂಡು. ಏನಮ್ಮಿ ವೀಣಾ, ನನ್ನೇನೋ ಬೈಕಂತ ಇದ್ದಂಗಿದೀಯಾ? ಹ್ಞೂ, ನಿನ್ನೆಲ್ದೆ ಯಾರನ್ನ ಬೈಕಂಡ್ಲು ಹೇಳು? ನೀನು ಕೊಟ್ಟಿರೋ ಕೆಲ್ಸಕ್ಕೆ ಪ್ರಾಣ ಹೋಗಿ ಪ್ರಾಣ ಬಂದೈತೆ ನಮ್ಕ. ಅಯ್ಯೋ, ನಾನೇ ನಮ್ಮಿ ಮಾಡಿದ್ನಿ, ಸುಮ್ಮನೆ ನನ್ನೇನು ಇದು ಮಾಡ್ತೀರೇಳು.
ಅಯ್ಯೋ ಸುಮ್ಮನೆ ರಾಮ ತಾಯಿ, ನೀನೊಬ್ಳು. ನಂಗೆ ಚಿರತೆ ಗೊತ್ತು, ಸಿಂಹ ಗೊತ್ತು, ಹುಲಿ ಗೊತ್ತು ಅಂತ ಹೇಳ್ಬಿಟ್ಟು ಚಿರತೆ ಬಾಯಲ್ಲಿ ಹಾಕ್ಬಿಡ್ತಾ ಇದ್ದೆ ನಿನ್ನೆ. ನಿನ್ನೆ ನೋಡಿದ್ನಲ್ಲ ನಿಂಗೆ ಎಷ್ಟು ಧೈರ್ಯ ಐತೆ ಅಂತ. ಆ ಚಿರತೆ ನೋಡ್ಬಿಟ್ಟು ನಮ್ಕಿಂತ ಜಾಸ್ತಿ ನೀನೇ ಭಯ ಪಡ್ತಾ ಇದ್ದೆ.
ಅಯ್ಯೋ ಬಿಡಮ್ಮಿ, ಮುಗ್ದೋಗಿರೋ ಕತೆನ ಎಷ್ಟ್ ಸಲ ಅಂತ ಹೇಳ್ತೀಯ. ಜೇನ ಕಣ್ಣೋಳೆ ಮೀನ ದನಿಯೋಳೆ ಸೊಬಗ ಮೈ ತುಂಬಿದೆ. ಯಾರಮ್ಮಿದು ಹಿಂಗಾಡ್ಕೊಂಬತ್ತವ್ರೆ? ಏ, ಆ ಜೈ ಬಂದ್ಲು ನೋಡು. ಓ ಏನಮ್ಮಿ ಜೈ, ಬಲೆ ಖುಷಿಯಾಗಿದ್ಯಾ? ಏನ್ ಸಮಾಚಾರ? ಎಲ್ಕೋ ಹೋಗ್ಬಿಟ್ಟು ಬರ್ತಾ ಇದ್ದಾರಂಗಿದ್ಯಾ? ಎಲ್ಕೋಗಿದ್ದೆ? ಏ ಲಕ್ಷ್ಮಕ್ಕ, ನಾನು ಪಿಕ್ಚರ್ಗೆ ಹೋಗಿದ್ದೆ. ಅಯ್ಯೋ ಇವಳ ಒಬ್ಳೆ ಹೋಗಿದ್ದೇನೆ? ಹ್ಞೂ, ಇನ್ನೇನು ಜೊತೆಲಿ ನಾಲ್ಕು ಕಾಳು ಹಾಕೊಂಡು ಹೋಗೋನೇನೋ, ನಾನು ಒಬ್ಳೆ ಹೋಗಿದ್ದೆ. ಅಯ್ಯೋ ಇವಳ, ಏನು ಇವಳ? ಹ್ಞೂ, ಹೆಂಗಿತ್ತು ಗೊತ್ತಾ ಪಿಕ್ಚರು? ನೀನು ನೋಡ್ಬೇಕಾಗಿತ್ತು. ಅಬ್ಬಬ್ಬಬ್ಬ, ಫುಲ್ಲು ಲವ್ ಸ್ಟೋರಿ. ಅಯ್ಯೋ ನಿನ್ನ ಕತೆಗೆ ವಯಸ್ಸಾದಂಗೆ ವಯಸ್ಸಾಗೈತೆ, ಈ ವಯಸ್ಸಲ್ಲೇನೆ ಲವ್ ಸ್ಟೋರಿ ಪಿಕ್ಚರ್ ನೋಡೋದು ನೀನು? ಏನ್ ಲಕ್ಷ್ಮಕ್ಕ, ಪಿಕ್ಚರ್ ನೋಡಕ್ ಏನ್ ವಯಸ್ಸು? ಹ್ಞೂ, ಹೆಂಗಿತ್ತು ಗೊತ್ತಾ ಪಿಕ್ಚರು? ಆ ಹೀರೋಯಿನ್ ನೋಡ್ಬೇಕು ಹೆಂಗಿದ್ಲು, ಒಳ್ಳೆ ತೆಳ್ಳಗ್ ಬೆಳ್ಳಗ್ ಒಳ್ಳೆ ಹಾಲಿನ ಕೆನೆ ಇದ್ದಂಗಿದ್ಲು ಗೊತ್ತಾ ಹೀರೋಯಿನ್ನು. ಅವಳು ಯಾರೋ ಹೊಸ ಹೀರೋಯಿನ್ ಅನ್ಸ್ತೈತೆ. ಹ್ಞೂ, ನಾನು ಯಾವ ಪಿಕ್ಚರಲ್ಲಿ ನೋಡಿಲ್ಲ. ಹ್ಞೂ, ಇದ್ರಾಗೆ ನೋಡಿದ್ದ ಅವಳನ್ನ. ಹೌದಾ, ಯಾರಮ್ಮಿ ಹೀರೋ ಹಂಗಾದ್ರೆ? ಏ ಅವನೊಬ್ನವನಲ್ಲ, ಬೆಳ್ಳಕ್ಕೆ ಕೆಂಪ್ ಕೆಂಪಗವನಲ್ಲ, ಅವನೇ ಹೀರೋ. ಏಕ ಎಲ್ಲ ಹೀರೋಗಳು ಬೆಳ್ಳ ಕೆಂಪ್ ಕೆಂಪ್ಗೆ ಇರೋದು. ಅವ್ರ ಹೆಸ್ರೇನು ಹೇಳು? ಅವನ ಹೆಸ್ರ ಅದೇನೋ ಹೇಳ್ತಾ ಇದ್ರಮ್ಮಿ ಪಿಕ್ಚರ್ ಟಾಕೀಸಲ್ಲಿ, ಅವನ ಹೆಸ್ರು ಅದೇನೋ ಹೇಳ್ತಾ ಇದ್ರು. ಅಯ್ಯೋ ನಂಕೋ ಈ ಮರೋ ಬೇರೆ ಮರ್ತೋಗ್ಬಿಟ್ನಿ ಬಿಡು. ಹಾ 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 ಹಾ, ಹೀರೋ ಯಾರಂತ ಗೊತ್ತಿಲ್ಲ, ಪಿಕ್ಚರ್ ಬೇರೆ ಬಗ್ಗೆ ಹೊಗಳ್ತಾ ಇದೆಯಲ್ಲ. ಏ ಹೀರೋ ಯಾರು ಹೀರೋಯಿನ್ ಯಾರು ಅಂತ ನಂಗೆ ನಮ್ಮಿ. ಹ್ಞೂ, ಪಿಕ್ಚರ್ ಚೆನ್ನಾಗಿತ್ತಾ? ಹ್ಞೂ ಚೆನ್ನಾಗಿತ್ತು, ಅಷ್ಟೇ ಬೇಕಾಗಿರೋದು ನಂಕ. ಅದ್ರಾಗ ಒಂದು ಹಾಡು ಐತಲ್ಲ, ಅದು ಭಲೇ ಇಷ್ಟ ಆಗೋಯ್ತು ನಂಗೆ, ಅಲ್ಲಿಂದನೂ ಆಡ್ಕೊಂಬಂದೆ. ಅದಕ್ಕೆ ಅದೊಂದು ಸ್ವಲ್ಪ ಗ್ಯಾಪ್ ಐತೆ. ಅದ್ಯಾವ್ದೇ ಅಕ್ಕ ಹಾಡು? ಏ ಅದೇ ನಮ್ಮಿ, ಜೇನ ಕಣ್ಣೋಳೆ ಮೀನ ದನಿಯೋಳೆ ಅಂತ ಒಂದು ಐತೆ ಹಾಡು, ಸಖತ್ತಾಗೈತೆ ಹಾಡೋದು. ಅಯ್ಯೋ ಅಕ್ಕ, ಅದು ಹಂಗಲ್ಲ ಹಾಡು, ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗ ನೀ ತುಂಬಿದೆ ಅಂತ. ಅಬ್ಬಾ, ನಿಂಗೂ ಬತ್ತೈತಲ್ಲ ಮೀ ಹಾಡೋದು? ಏ ಲಕ್ಷ್ಮಕ್ಕ, ಇವಾಗೆಲ್ಲ ಹೊಸ ಹಾಡುಗಳು ಬಂದ್ರೆ ಪಿಕ್ಚರ್ ನೋಡೋಕ್ಕಿಂತ ಮುಂಚೆ ಹಾಡುಗಳು ಬಿಟ್ಬಿಡ್ತಾರೆ, ಹಂಗಾಗಿ ಒಂದ್ ಸ್ವಲ್ಪ ಗೊತ್ತು. ಹ್ಞೂ ನೋಡಮ್ಮಿ, ಇವಳು ನಮ್ಗೆ ಗೊತ್ತಿಲ್ದಂಗೆ ಪಿಕ್ಚರ್ಗೆ ಹೋಗ್ಬಿಟ್ಟು ಬಂದವಳು. ಹ್ಞೂ ಅಲ್ಲ, ನಮ್ಮನ್ನು ಕರ್ಕೊಂಡೋಗಿದ್ರೆ ನಾವೇನು ಬರಲ್ಲ ಅಂತ ಇದ್ವಾ?
ಅಯ್ಯೋ ಲಕ್ಷ್ಮಕ್ಕ, ಸುಮ್ಮನೆ ಇರು. ಏನ್ ಪಿಕ್ಚರು ಪಿಕ್ಚರು ಅಂತೀಯ ಯಾವಾಗೂ? ಅಯ್ಯೋ, ಅದೇನ್ ರಮ್ಯ, ಯಾವಾಗಿಂದ ಗುಸು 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 ಪಿಸು ಪಿಸು ಅಂತ ಇದ್ದೀರಾ? ಇರು, ಇವಳನ್ನ ಒಂದ್ ಸ್ವಲ್ಪ ಆಟ ಆಡ್ಸೋಣ ಇವಾಗ. ಇನ್ನೊಂದ್ಸಲ ಪಿಕ್ಚರ್ ಅಂತೂ ನಮ್ಮ ಹತ್ರ ಬಿಲ್ಡಪ್ ಕೊಡಬಾರ್ದು. ಹೌದಮ್ಮಿ, ಆ ಪಿಕ್ಚರಲ್ಲಿ ಮಾಡೋನಲ್ಲ, ಆಕ್ಟಿಂಗ್ ಮಾಡೋನಲ್ಲ, ಹೀರೋ ಯಾರು ಹೇಳು? ಅಯ್ಯೋ, ಎಸಲ ಹೇಳದಮ್ಮಿ ನಿಂಕ? ಕೆಂಪ್ ಕೆಂಪಗೆ ಬೆಳ್ ಬೆಳ್ಳಗೆ ಅವನೇ, ಕುಳ್ ಕುಳ್ಳಗೆ ಅಂತ ಹೇಳಿಲ್ಲ, ಅವನೇ ಹೀರೋ. ಏನ್ ಚಂದಾಗ ಅವನ ಗೊತ್ತ ಅವನು? ಏ ಅಕ್ಕ, ಕೆಂಪ್ ಕೆಂಪಗೆ ಬೆಳ್ ಬೆಳ್ಳಗೆಲ್ಲ ಕೇಳ್ತಾರದು, ಅವನ ಹೆಸ್ರೇನು ಅಂತ. ಏ, ಅವನ ಹೆಸರು ಅದೇನೋ ಅಂತ ಇದ್ರಮ್ಮಿ, ನಂಗೆ ಮರ್ತೋಗೈತೆ. ನಾನು ಹೇಳಿಲ್ಲ ನಂಗೆ ಸ್ವಲ್ಪ ಮರು ಜಾಸ್ತಿ ಅಂತ. ಹೋಗ್ಲಿ, ಅವನು ಯಾವ ಪಿಕ್ಚರಲ್ಲಿ ಮೊದಲಿಗೆ ಆ್ಯಕ್ಟ್ ಮಾಡೋನು ಹೇಳು. ಏ, ನೋಡಿದ್ನಮ್ಮಿ ಅವನ್ನ, ಜಾಸ್ತಿ ಪಿಕ್ಚರ್ಗಳಲ್ಲಿ ನೋಡಿದ್ದೀನಿ. ಅದೇ ಹೇಳು, ಯಾವ ಪಿಕ್ಚರು ಯಾವ ಇದು ಅಂತ. ಅಯ್ಯೋ ನಿನ್ನ, ನಂಗೆ ಗೊತ್ತಿಲ್ಲ ಅಂತ ಅವಾಗಿಂದ ಹೇಳ್ತಾನೆ ಇದ್ದೀನಿ. ಆಡಿದಾಡ ಕಿಸ್ಬೈದಾಸ ಅಂತ ಅದನ್ನೇ ಕೇಳ್ತೀಯಲ್ಲ, ಎಷ್ಟೆಲ್ಲ ಕೇಳ್ತೀಯ ಬಿಡು. ಇವತ್ತು ನಿನ್ ಬಿಡೋ ಮಾತಿಲ್ಲ ಬಿಡು. ಏ ಇಲ್ಲಕ್ಕ, ಹ್ಞೂ, ನೀನು ಪಿಕ್ಚರ್ಗೆ ಹೋಗಿದ್ದೆ ಅಂತ ನಂಗೆ ನಂಬಿಕೆ ಬರ್ತಾ ಇಲ್ಲ. ನೀನು ಹೇಳಿದ್ರೆ ನಾನು ಆಮೇಲೆ ಒಪ್ಕೊಂತೀನಿ, ಇಲ್ಲಾಂದ್ರೆ ನೀನು ಸುಳ್ಳು ಹೇಳ್ತಾ ಇದ್ದೀಯ ಅಂತ ನಾನು ಅನ್ಕೊಂತೀನಿ. ಎಲ್ಲ ಹೇಳ, ಯಾಕಮ್ಮಿ ನನ್ನ ಮೇಲೆ ಯಾಕಮ್ಮ ಹಿಂಗೆ ಅಷ್ಟೊಂದು ಅನುಮಾನ ನಿಂಕ? ನಾನು 100 ರೂಪಾಯಿ ಕೊಟ್ಬಿಟ್ಟು ಹೋಗ್ಬಿಟ್ಟು ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದ್ದೀನಿ, ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ ನೀನು, ನಿಂಗೆ ಎಷ್ಟೇ ಧೈರ್ಯ ನಿಂಕ? ಮತ್ತೆ ಹೇಳು, ಹೀರೋ ಯಾವ ಪಿಕ್ಚರಲ್ಲಿ ಮೊದಲು ಆ್ಯಕ್ಟಿಂಗ್ ಮಾಡೋನೆ ಅಂತ ಅದನ್ನ ಗೊತ್ತಿರ್ಬೇಕಲ್ಲ, ಹೀರೋ ಹೆಸರು ಗೊತ್ತಿಲ್ಲ ಅಂದ್ರೆ. ಏನ್ ಲಕ್ಷ್ಮಕ್ಕ, ನಾನು ಹೇಳ್ತಾ ಇರೋದು ನಿಜಾನ ಸುಳ್ಳ? ನೀನೇ ಹೇಳು. ಹ್ಞೂ ನಮ್ಮಿ, ಹೇಳಮ್ಮಿ ನೋಡೋಣ, ಅದು ಯಾವ ಪಿಕ್ಚರಲ್ಲಿ ಮೊದಲು ಆ್ಯಕ್ಟ್ ಮಾಡೋನೆ ಅಂತ. ಅದು ಒಂಚೂರು ಚೂರು ಗ್ಯಾಪ್ಕ ಆತೈತೆ, ಅದು ಯಾವುದೋ ಒಂದು ಪಿಕ್ಚರಲ್ಲಿ ಮಾಡಿದ್ನೋ, ಅದು ಲವ್ ಸ್ಟೋರಿನೇ. ಯಾವುದು ಅಂದರೆ, ಹ್ಞೂ ಹೇಳು ಯಾವುದು ಅಂತ. ಏ ಹಿರೇ ಅಮ್ಮಯ್ಯ, ಗ್ಯಾಪ್ಕ ಮಾಡ್ಕೊಂತ ಇದ್ದೀನಿ. <laughs> ಅದು ನಿಂಗೆ ಗ್ಯಾಪ್ಕ ಆಗಲ್ಲ ಬಿಡು. ಹಾಂ, ಗ್ಯಾಪ್ಕ ಆಯ್ತು ನೋಡಮ್ಮಯ್ಯ ಇವಾಗ. ಯಾವ್ದು ಹೇಳು ನೋಡೋಣ. ಏ, ಅವಳು ಹೀರೋಯಿನ್ ಒಬ್ಳು ಇದ್ಲು ನೋಡು, ತುಟಿ ಮೇಲೆ ಒಂದು ಮಚ್ಚೆ ಐತೆ ನೋಡು, ಅವಳು ಎದೆ ಮೇಲೆ ಕಲಿಕೊಂಡು ಹೋಗ್ತಾಳಲ್ಲ, ಅದೇ ಪಿಕ್ಚರ್ ತಾನೇ? ಆ ಪಿಕ್ಚರಾಗ ಮಾಡಿರೋನೆ ತಾನೇ ಇವನು? <laughs> ಅಯ್ಯೋ ಜಯಕ್ಕ. ಏಯ್, ನಿಜ ಅಲ್ಲೇ ನಮ್ಮಿ ನಾನು ಹೇಳಿದ್ದು? ಅವನೇ ಅಲ್ಲೇ ನಮ್ಮಿ ಅವನು? ಓ ಪರವಾಗಿಲ್ಲ ಜಯಕ್ಕ, ನಿಂಗೂ ಪಿಕ್ಚರ್ ಜಾಸ್ತಿನೇ ಇದ್ದಂಗೈತೆ. ಅಯ್ಯೋ, ಹುಚ್ಚಿಗಿಚ್ಚೆಲ್ಲ ಏನು ಇಲ್ಲಮ್ಮಿ. ಹ್ಞೂ, ಏನೋ ಒಂಚೂರು ನೋಡೋದಕ್ಕೆ ಇಷ್ಟ ಆಗ್ತೈತೆ, ನೋಡ್ತೀನಿ ಅಷ್ಟೇ. ಹುಚ್ಚೆಲ್ಲ ಅಂತೇನಿಲ್ಲಪ್ಪ ನಂಕ. ಹ್ಞೂ, ಗೊತ್ತಾಗ್ತೈತೆ ಬಿಡು, ಹುಚ್ಚೈತೆ ಏನೈತೆ ಅಂತ ಗೊತ್ತಾಗ್ತೈತೆ ಬಿಡು. ಏ ಸುಮ್ಮನೆ ಇರು ಲಕ್ಷ್ಮಕ್ಕ, ಹಂಗೇನಿಲ್ಲ. ಹ್ಞೂ, ನಿನ್ನ ನಂಗೆ ನಾಚಿಕೆ ಆಗ್ತೈತೆ, ಸುಮ್ಮನೆ ಇರು. ಅಯ್ಯೋ ಜಯಕ್ಕ, ಹ್ಞೂ, ಅವನ ಹೆಸರು ಗಣೇಶು ಅಂತ, ಮುಂಗಾರು ಮಳೆ ಗಣೇಶು ಅಂತ, ಗೋಲ್ಡನ್ ಸ್ಟಾರ್ ಗಣೇಶು ಅಂತ. ಓ ಹೌದಲ್ಲ, ಹ್ಞೂ ನೋಡಿ ಇವಾಗ ಜ್ಞಾಪಕ ಬಂತು ನಂಕ. ಹ್ಞೂ ಅವನೇ. ಹ್ಞೂ, ಇದ್ರಲ್ಲಿ ಚೆನ್ನಾಗಿ ಕುಣ್ದವನೆ, ಜೇನ ಕಣ್ಣೋಳೆ ಮೀನ ದನಿಯೋಳೆ ಅಂತ. ಹ್ಞೂ ಹೋಗ್ಲಿ ಬಿಡು, ಅಂತೂ ಇಂತೂ ನಮ್ಮ ಜಯಕ್ಕ ಒಬ್ಳೆ ಪಿಕ್ಚರ್ ನೋಡ್ಕೊಂಬರಂಗ ಆದ್ಲು. ಅಯ್ಯೋ ಸುಮ್ಮನೆ ರಮ್ಮಿ, ಓ ಅದೆಷ್ಟೊಂದು ಹೊಗಳ್ತೀರ ನಮ್ಮನ್ನ. ಹಿಂಗೆ ಹೊಗ್ಲಿ ಹೊಗ್ಲಿ ಹೊಗ್ಲಿನೇ ನಾನು ಮೇಲಕ್ಕೆ ಹೋಗ್ಬಿಡ್ತೀನಿ. ಅಬ್ಬಬ್ಬಬ್ಬ, ಬೇಗ ಹೋಗ್ಬೇಡ ಲೇ ಮೇಲಕ್ಕ, ಇನ್ನೂ ಇರು ಸ್ವಲ್ಪ ದಿನ.
ಅಯ್ಯೋ ಲಕ್ಷ್ಮಕ್ಕ, ನಾನು ಹೇಳಿದ್ದು ಆಮೇಲಕ್ಕಲ್ಲ. ಹ್ಞೂ, ಉಬ್ಬಿ ಉಬ್ಬಿ ಹೋಗೋದು ಅಂತಾರಲ್ಲ ಅದು. ಮತ್ತೆ ಇನ್ಯಾವಾಗ ಜಯಕ್ಕ ಪಿಕ್ಚರ್ಗೆ ಹೋಗೋದು ನೀನು? ಅಯ್ಯೋ ಅಮ್ಮಿ, ಹ್ಞೂ, 100 100 ರೂಪಾಯಿ ಬೇಕು ಒಂದ್ಸಲ ಹೋಗ್ಬೇಕಂದ್ರೆ ಪಿಕ್ಚರ್ಕ. ಅದು ಪಿಕ್ಚರ್ ಹಾಕಿದ್ದು ಒಂದಿನಕ್ಕೆ 2 ದಿನಕ್ಕೆಲ್ಲ ಹೋದ್ರೆ 200 ರೂಪಾಯಿ 300 ರೂಪಾಯಿ ಟಿಕೆಟ್ ಇರ್ತೈತೆ. ಹ್ಞೂ, ಅವಾಗ ಹೋದ್ರೆ ಕಾಸೆಲ್ಲಿಂದ ತರೋದು? ಅದಕ್ಕೆ ಇನ್ನೇನು ಪಿಕ್ಚರ್ ಎತ್ತಾಕ್ತಾರಲ್ಲ ಆ ಸಮಯಕ್ಕೆ ಹೋಗೋದು ನಾನು ಪಿಕ್ಚರ್ ನೋಡೋಕ್ಕೆ, ಗೊತ್ತಾ? ಅಬ್ಬಬ್ಬಬ್ಬ, ಭಲೇ ಬುದ್ಧಿವಂತೆ ಕಣೆ ನೀನು. ಅಯ್ಯೋ ಲಕ್ಷ್ಮಕ್ಕ, ಸುಮ್ಮನೆ ಇರು, ಹೊಗಳ್ಬೇಡ, ನಂಗೆ ನಾಚಿಕೆ ಆಗ್ತೈತಿ. ಹೌದು, ನಿಂಗೆ ಪಿಕ್ಚರ್ ಕಾಸಿಲ್ಲಿಂದ ಬತ್ತೈತೆ? ಅಯ್ಯೋ ಅಮ್ಮಿ, ನಂಗೆ ಎಲ್ಲಿಂದ ಬತ್ತೈತೆ ಕಾಸು? ನಾನೇನು ಕೆಲ್ಸಕ್ಕೆ ಹೋಗ್ತೀನೋ ಇಲ್ಲ ಏನು ಮಾಡ್ತೀನಿ? ಅವಾಗವಾಗ ನನ್ನ ಗಂಡನ ಜೇಬಿಂದ ದೇಪ್ಕೊಂಡ್ಬಿಡ್ತೀನಿ. ಎಂತ ಮಾತು ಹೇಳ್ಬಿಟ್ಟೆ, ಎಂತ ಮಾತು ಹೇಳ್ಬಿಟ್ಟೆ. ಹ್ಞೂ ಲಕ್ಷ್ಮಕ್ಕ, ಒಳ್ಳೆ ಮಾತಿಂದ ಕೇಳಿದ್ರೆ ಕೊಡಲ್ಲ. ಹ್ಞೂ, ಅದಕ್ಕೆ ದೇಪ್ಕೊಂಬಿಡೋದು. ಹ್ಞೂ ಲಕ್ಷ್ಮಕ್ಕ, ರಾತ್ರಿ ಹೊತ್ತು ಕುಡ್ದಿರ್ತಾನ, ಯಾರ್ಯಾರು ಎಷ್ಟು ಎತ್ಕೊಂಡ್ರು ಅಂತಾನೆ ಜ್ಞಾಪಕ ಇರಲ್ಲ. ಹ್ಞೂ, ಜೋಬಾಗ ಎಷ್ಟಿಟ್ಟೆ ಅಂತನೂ ಗೊತ್ತಿರಲ್ಲ. ಹ್ಞೂ, ಅದಕ್ಕೆ ಹಂಗೆ ದೇಪ್ಕೊಂಬಿಡ್ತೀನಿ ನಾನು ಅದರಲ್ಲಿ. ಅಯ್ಯಯ್ಯಪ್ಪ, ಹೋಗ್ಲಿ ಬಿಡೆ ಅಮ್ಮಿ. ಹ್ಞೂ, ನಮ್ಗೆ ಕೆಲಸ ಐತೆ, ನಾವು ಓದ್ತೀವಿ. ಇನ್ನೊಂದ್ಕಿತ ಪಿಕ್ಚರ್ಗೆ ಹೋಗೋದಾದ್ರೆ ನಮ್ಮನ್ನು ಕರಿ, ನಾವು ಬರ್ತೀವಿ. ಹ್ಞೂ ಲಕ್ಷ್ಮಕ್ಕ, ಆಯಿತು. ಯಾವುದೋ ಪಿಕ್ಚರ್ ಹಾಕ್ತಾರಂತೆ, ಕೇಳ್ಕೊಂಬಂದಿದ್ದೀನಿ. ಹ್ಞೂ, ಒಂದು ನಂಬರ್ ಇಸ್ಕೊಂಬಂದಿದ್ದೀನಿ. ಓಹೋ, ಇದೆಲ್ಲ ಮಾಡ್ತೀಯ ನೀನು? ಹ್ಞೂ, ಮತ್ತೆ ತಿರ್ಗಾ ರಿಲೀಸ್ ಆದರೆ ಹೇಳಿದ್ದೀನಿ. ಅದು ಲಾಸ್ಟ್ ಟೈಮಾಗೆ, ಲಾಸ್ಟ್ ಎತ್ತಕ್ಕ ಟೈಮಲ್ಲಿ ಹೇಳಿ ಅಂತ ಹೇಳಿದ್ದೀನಿ. ಅವಾಗ ಟಿಕೆಟ್ ಎಲ್ಲ ಕಡಿಮೆ ಐತೈತಲ್ಲ, ಅವಾಗ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ಬಿಡೋದು. ಹ್ಞೂ ಆಯ್ತೆ ಅಮ್ಮಯ್ಯ. ಹ್ಞೂ, ನಂಗೆ ಅವಾಗ ಹೇಳು, ನಾನು ಬರ್ತೀನಿ. ಹ್ಞೂ, ನಂಗೂ ಹೇಳಿ ಜಯಕ್ಕ, ನಾನು ಬರ್ತೀನಿ. ಹ್ಞೂ ಆಯಿತು, ನಾನು ಇನ್ನು ಓದ್ತೀನಿ, ನಂಗೆ ಟೈಮ್ ಆಯಿತು, ನಾನು ಹೋಗಿ ಅಡುಗೆ ಮಾಡಬೇಕು. ಜೇನ ಕಣ್ಣೋಳೆ ಮೀನ ದನಿಯೋಳೆ ಸೊಬಕ ನೀ ತುಂಬಿದೆ. ಲಕ್ಷ್ಮಕ್ಕ, ಯಮ್ನೋ ಇನ್ನೊಂದ್ಕಿತ ಪಿಕ್ಚರ್ ನೋಡಮುಂಟ ಈ ಆಡ್ ಬಿಡಲ್ಲ ನೋಡು. ಹ್ಞೂನೇ ಅಮ್ಮಯ್ಯ, ನಂಗೂ ಹಂಗೆ ಅನ್ನಿಸ್ತೈತೆ. ಹ್ಞೂ, ನಾವು ಹೋಗೋಣ ಬಿಡು, ನೆಕ್ಸ್ಟ್ ಸಲ ಪಿಕ್ಚರ್ ಕರ್ಕೊಂಡು ಹೋಗ್ತಾಳಂತಲ್ಲ, ನಾವು ಹೋಗೋಣ ಅವಾಗ. ಹ್ಞೂ ಸರಿ ನಡಿ, ಹೋಗೋಣ.